ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಉಪಮಾಲಂಕಾರದ ಹತ್ತನೇ ತರಗತಿಯ ಟೆಕ್ಸ್ಟ್ ಬುಕ್ನಲ್ಲಿರ್ತಕ್ಕಂತಹ ಉದಾಹರಣೆಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮಾಡೆಲ್ ಕ್ವಶನ್ ಪೇಪರ್ನಲ್ಲಿ ಇರ್ತಕ್ಕಂತಹ ಉಪಮಾಲಂಕಾರದ ಉದಾಹರಣೆಗಳನ್ನು ತಿಳಿಸ್ತಾ ಇದ್ದೀನಿ. ಖಂಡಿತ ಮಕ್ಕಳೇ ಆ ವಿಡಿಯೋನೂ ಕೂಡ ನೋಡಿ ಅಂತ ಹೇಳ್ತಾ, ಒಳಗಿನ ಮಂದಿ ಗುಂಡು ಹೊಡೆದರೋ ಮುಂಗಾರು ಸಿಡಿಲ ಸಿಡಿಧಾಂಗ. ಸಿಡಿಧಾಂಗ ಅಂತಕ್ಕಂಥ ಪದದಲ್ಲಿ ಹಾಂಗ ಅಂತಕ್ಕಂಥ ಉಪಮಾವಾಚಕ ಇದೆ, ಹಾಗಾಗಿ ಇದು ಉಪಮಾಲಂಕಾರ. ಅಲಂಕಾರ, ಉಪಮಾಲಂಕಾರ, ಉಪಮೇಯ, ಒಳಗಿನ ಮಂದಿ ಹಾರಿಸಿದ ಗುಂಡು, ಉಪಮಾನ, ಮುಂಗಾರಿನ ಸಿಡಿಲು, ವಾಚಕ ಪದ ಹಾಂಗ, ಸಮಾನ ಧರ್ಮ ಸಿಡಿಯುವಿಕೆ. ಸಮನ್ವಯ, ಉಪಮೇಯವಾದ ಒಳಗಿನ ಮಂದಿ ಹಾರಿಸಿದ ಗುಂಡನ್ನು ಉಪಮಾನವಾದ ಮುಂಗಾರಿನ ಸಿಡಿಲಿಗೆ ಹೋಲಿಸಲಾಗಿದೆ. ಹಾಂಗ ಎಂಬ ವಾಚಕ ಪದವಿದ್ದು ಸಿಡಿಯುವಿಕೆ ಎಂಬ ಸಮಾನ ಧರ್ಮ ಇರುವುದರಿಂದ ಇದನ್ನು ಪೂರ್ಣೋಪಮಾಲಂಕಾರ ಎಂದು ಹೇಳಬಹುದು. ಸೆಕೆಂಡ್, ಸಿಡಿಲು ಸಿಡಿದಾಂಗ ಗುಂಡು ಸುರಿಧಾವ. ಇಲ್ಲಿ ಸಿಡಿದಾಂಗ ಅಂತಕ್ಕಂಥ ಅಲ್ಲೂ ಕೂಡ ಹಾಂಗ ಅಂತಕ್ಕಂಥದ್ದು ವಾಚಕ ಪದ ಇರೋದ್ರಿಂದ ಇದು ಉಪಮಾಲಂಕಾರವಾಗಿದೆ. ಉಪಮೇಯ ಗುಂಡು ಸುರಿದದ್ದು, ಉಪಮಾನ ಸಿಡಿಲು ಸಿಡಿದಂತೆ, ವಾಚಕ ಪದ ಹಂಗ, ಸಮಾನ ಧರ್ಮ ಸುರಿಯುವುದು. ಸಮನ್ವಯ, ಉಪಮೇಯವಾದ ಗುಂಡು ಸುರಿದದ್ದನ್ನು ಉಪಮಾನವಾದ ಸಿಡಿಲು ಸಿಡಿಯುವಿಕೆಗೆ ಹೋಲಿಸಲಾಗಿದೆ. ಹಂಗ ಎಂಬ ವಾಚಕ ಪದವಿದ್ದು ಸುರಿಯುವುದು ಎನ್ನುವ ಸಮಾನ ಧರ್ಮ ಇರುವುದರಿಂದ ಇದನ್ನು ಪೂರ್ಣೋಪಮಾಲಂಕಾರ ಎಂದು ಹೇಳಬಹುದು. ಹಾಗೆ ಮುಂದಿನ ಪ್ರಶ್ನೆ, ನೀಚರಿಗೆ ಮಾಡಿದ ಉಪಕಾರವು ಹಾವಿಗೆ ಹಾಲೆರೆದಂತೆ. ಇದನ್ನು ಇವಾಗಲೇ ಹಿಂದಿನ ವಿಡಿಯೋದಲ್ಲಿ ನಾನು ವಿವರಿಸಿದ್ದೀನಿ, ಹಾಗಾಗಿ ಈ ಇದಕ್ಕೆ ಉತ್ತರವನ್ನು ಮಾತ್ರ ನೋಡಿಕೊಂಡು ಮುಂದಿನ ಪ್ರಶ್ನೆಗೆ ಹೋಗೋಣ ಅಂತ ಹೇಳ್ತಿದ್ದೀನಿ. ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಅಲಂಕಾರ, ಉಪಮಾಲಂಕಾರ. ಇಲ್ಲಿ ಉಪಮೇಯ ಭೀಮ ದುರ್ಯೋಧನರು, ಉಪಮಾನ ಮದಗಜಗಳು, ಉಪಮವಾಚಕ ಅಂತೆ, ಸಮಾನ ಧರ್ಮ ಹೋರಾಟ. ಸಮನ್ವಯ, ಉಪಮೇಯವಾದ ಭೀಮ ದುರ್ಯೋಧನರನ್ನು ಉಪಮಾನವಾದ ಮದಗಜಗಳಿಗೆ ಹೋಲಿಸಲಾಗಿದೆ. ಅಂತೆ ಎಂಬ ವಾಚಕ ಪದವಿದ್ದು ಹೋರಾಟ ಎಂಬ ಸಮಾನ ಧರ್ಮ ಇರುವುದರಿಂದ ಇದನ್ನು ಪೂರ್ಣೋಪಮಾಲಂಕಾರ ಎಂದು ಹೇಳ್ಬೋದು. ಮಕ್ಕಳೇ, ಈ ಉದಾಹರಣೆ ಇವಾಗಲೇ ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಇದೆ. ಹಾಗೆ ಮುಂದಿನದು ಮರವೇರಿದ ಮರ್ಕಟನಂತೆ. ನೋಡಿ, ಇದು ಸ್ವಲ್ಪ ವ್ಯತ್ಯಾಸ ಇದೆ. ಇದು ಅಲಂಕಾರ ಲುಪ್ತೋಪಮಾಲಂಕಾರ. ಯಾಕೆಂದರೆ ಇಲ್ಲಿ ಉಪಮೇಯ ಗೊತ್ತಾಗ್ತಾ ಇಲ್ಲ, ಉಪಮೇಯವನ್ನು ನಾವೇ ತಿಳ್ಕೊಬೇಕಾಗಿದೆ. ಉಪಮೇಯ ಮನಸ್ಸು ಅಂತಕ್ಕಂಥದ್ದು. ಯಾವ ಮನಸ್ಸು? ಮರವೇರಿದ ಮರ್ಕಟನ ಮನಸ್ಸು ಇಲ್ಲಿ ನೋಡಿ. ಹಾಗಾಗಿ ಉಪಮೇಯ ಮನಸ್ಸು ಇದು ಲುಪ್ತವಾಗಿದೆ, ಅಂದರೆ ನೇರವಾಗಿ ಇಲ್ಲ. ಉಪಮಾನ ಮರವೇರಿದ ಮರ್ಕಟ, ಉಪಮವಾಚಕ ಅಂತೆ, ಹಾಗೆ ಸಮಾನ ಧರ್ಮ ಕೂಡ ಇಲ್ಲಿ ಲುಪ್ತವಾಗಿದೆ, ನಾವೇ ತಿಳ್ಕೊಬೇಕಾಗಿದೆ. ಚಂಚಲತೆ, ಯಾವ ಚಂಚಲತೆ? ಮರ್ಕಟನ ಮನಸ್ಸು ಚಂಚಲ, ಹಾಗಾಗಿ ಚಂಚಲತೆ ಅಂತಕ್ಕಂಥದ್ದು ಸಮಾನ ಧರ್ಮ. ಸಮನ್ವಯ, ಉಪಮೇಯವಾದ ಮನಸ್ಸು ಲುಪ್ತವಾಗಿದ್ದು ಉಪಮಾನವಾದ ಮರವೇರಿದ ಮರ್ಕಟನಿಗೆ ಹೋಲಿಸಲಾಗಿದೆ. ಅಂತೆ ಎಂಬ ವಾಚಕ ಪದವಿದ್ದು ಚಂಚಲತೆ ಎಂಬ ಸಮಾನ ಧರ್ಮ ಇರುವುದರಿಂದ ಇದನ್ನು ಲುಪ್ತೋಪಮಾಲಂಕಾರ ಎಂದು ಹೇಳಬಹುದು. ಹಾಗೆ ಕೊನೆಯ ಪ್ರಶ್ನೆ, ನೊಳವಿಂಗೆ ಕುಪ್ಪೇವರಮೆಂಬ ಓಲಾಂಬರ ಮುಂಟೆ ನಿನ್ನದೊಂದಳವು. ಇಲ್ಲಿ ಈ ಅಲಂಕಾರ ಉಪಮಾಲಂಕಾರ, ಹಾಗೆ ಉಂಟೆ ಅಂತಕ್ಕಂಥದ್ದು ನೋಡಿ, ಓಲಾಂಬರ ಮುಂಟೆ, ಮುಂಟೆ ಮುಂಟೆ ಅಂದರೆ ಉಂಟೆ, ಇದು ವಾಚಕ ಪದ. ಉಪಮೇಯ ನಿನ್ನದೊಂದಳವು ಉಪಮಾನ ನೊಳವಿಂಗೆ ಕುಪ್ಪೇವರ, ವಾಚಕ ಪದ ಉಂಟೆ, ಸಮಾನ ಧರ್ಮ ಸ್ಪಷ್ಟವಾಗಿಲ್ಲ.
ಸಮನ್ವಯ ಉಪಮೇಯವಾದ ನಿನ್ನದೊಂದಳವನ್ನು ಉಪಮಾನವಾದ ನೊಳವಿಂಗೆ ಕುಪ್ಪೆವರಕ್ಕೆ ಹೋಲಿಸಲಾಗಿದೆ. ಉಂಟೆ ಎಂಬ ವಾಚಕ ಪದ ಬಂದಿದ್ದು ಸಮಾನ ಧರ್ಮ ಸ್ಪಷ್ಟವಾಗಿಲ್ಲದೆ ಇರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಮಕ್ಕಳೇ, ಇಲ್ಲಿವರೆಗೆ ಆರು ಉಪಮಾಲಂಕಾರದ ಉದಾಹರಣೆಗಳನ್ನು ತಿಳಿಸಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಖಂಡಿತ ಮಾಡೆಲ್ ಕ್ವಶನ್ ಪೇಪರ್ನಲ್ಲಿರ್ತಕ್ಕಂಥ ಉಪಮಾಲಂಕಾರದ ಉದಾಹರಣೆಗಳನ್ನು ತಿಳಿಸ್ತಾ ಇದ್ದೀನಿ, ನೋಡಿ ಅಂತ ಹೇಳ್ತಾ ಮಕ್ಕಳೇ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you.